ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೋಡಿ ರಸ್ತೆ ವಿಚಾರದಲ್ಲಿ ನಗರಸಭೆ ಸೌಹಾರ್ದಯುತ ಹೆಜ್ಜೆ ಇರಿಸಿರುವುದು ಸ್ವಾಗತಾರ್ಹ ಬೆಳವಣಿಗೆಯಾಗಿದ್ದು, ದಲಿತ ಪ್ರಗತಿಪರ ಮತ್ತು ಪರಿಶಿಷ್ಟ ಸಮುದಾಯದ ಜನರ ಹೋರಾಟಕ್ಕೆ ಸಂದ ಜಯವಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಗುರುಪ್ರಸಾದ್ ಕೆರಗೋಡು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ವೃತ್ತದಿಂದ ವಾಟರ್ ಟ್ಯಾಂಕ್ ಇರುವ ಅಂಬೇಡ್ಕರ್ ವೃತ್ತದವರೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೋಡಿ ರಸ್ತೆಯಂತಲೂ ಮತ್ತು ಕನ್ನಿಕಾ ಪರಮೇಶ್ವರಿ ದೇವಾಲಯದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗೆ ನಾಡಪ್ರಭು ಕೆಂಪೇಗೌಡ ರಸ್ತೆ ಎಂದು ನಾಮಕರಣ ಮಾಡಲು ನಿರ್ಣಯ ಮಾಡಿ ಇಬ್ಬರು ಮಹನೀಯರಿಗೆ ಗೌರವ ಸಮರ್ಪಿಸುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ಸಾರಿದೆ. 1976ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೋಡಿ ರಸ್ತೆ ನಾಮಕರಣ ಮಾಡಲಾಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸದರಿ ರಸ್ತೆಗೆ ಪರ್ಯಾಯ ಹೆಸರು ನಾಮಕರಣ ಮಾಡಲು ಮುಂದಾಗಿತ್ತು. ಇದೀಗ ಚುನಾಯಿತ ಜನಪ್ರತಿನಿಧಿಗಳು 1976ರ ನಿರ್ಣಯದಂತೆಯೇ ಉತ್ತಮ ನಿರ್ಣಯ ಕೈಗೊಳ್ಳುವ ಮೂಲಕ ಮಾದರಿ ನಡೆ ಅನುಸರಿಸಿದ್ದಾರೆ. ಅಂಬೇಡ್ಕರ್ ರಸ್ತೆ ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಮತ್ತು ಶಾಸಕ ರವಿಕುಮಾರ್ ಗಣಿಗಾರ್ ಅವರ ಮಾರ್ಗದರ್ಶನ ಶ್ಲಾಘನೀಯ ವಿಚಾರವಾಗಿದೆ. ಅವರ ಮಾರ್ಗದರ್ಶನದಿಂದಾಗಿ ಸೌಹಾರ್ದಯುತ ಪರಿಹಾರಕ್ಕೆ ನಾಂದಿ ಹಾಡಿದೆ. ಈ ನಿರ್ಣಯದಂತೆ ಜಿಲ್ಲಾಧಿಕಾರಿಗಳು, ನಗರಸಭೆಯ ಆಯುಕ್ತರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಕಾನೂನು ಪ್ರಕ್ರಿಯೆ ಪೂರ್ಣಗೊಳಿಸಿ ಈ ಎರಡು ರಸ್ತೆಗಳಿಗೆ ಮಹನೀಯರ ನಾಮಫಲಕ ಅಳವಡಿಸಲು ಮುಂದಾಗಬೇಕೆಂದು ಮನವಿ ಮಾಡುತ್ತೇವೆ. ಇಬ್ಬರು ಮಹನೀಯರಿಗೆ ಸಮಾನ ಗೌರವ ಸಮರ್ಪಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ, ಶಾಸಕ ರವಿಕುಮಾರ್ ಗಣಿಗ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸದಸ್ಯರುಗಳಿಗೆ ಧನ್ಯವಾದ ಸಮರ್ಪಿಸುತ್ತೇವೆ. ಅದೇ ರೀತಿ ಅಂಬೇಡ್ಕರ್ ರಸ್ತೆ ವಿಚಾರದಲ್ಲಿ ಹೋರಾಟ ಮಾಡಿದ ಎಲ್ಲಾ ಹೋರಾಟಗಾರರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸುತ್ತೇವೆ. ಮುಂದಿನ ದಿನಗಳಲ್ಲಿಯೂ ದಲಿತ ಪ್ರಗತಿಪರ ಹಾಗೂ ಸಮುದಾಯದ ಜನತೆ ಒಗ್ಗಟ್ಟಿನ ಹೆಜ್ಜೆ ಮುನ್ನಡೆಸಲು ಆಶಿಸಿದರು.
ನೂರಡಿ ರಸ್ತೆಗೆ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಒಂದು ನಿರ್ಣಯ ಆಗಿದ್ದನ್ನು ಅದನ್ನು ದಾಖಲಾತಿಗಳನ್ನು ಪತ್ತೆ ಮಾಡಿ ಕೊಟ್ಟರು. ಅದಾದ ಮೇಲೆ ನಾವು ಅದನ್ನು ಜಿಲ್ಲಾಡಳಿತಕ್ಕೆ, ನಗರಸಭಾ ಅಧ್ಯಕ್ಷರಿಗೆ, ನಗರಸಭಾ ಸದಸ್ಯರುಗಳಿಗೆ, ಎಲ್ಲ ಶಾಸಕರಾದಂಥ ಈಗ ಗಣಿಗ ರವಿಕುಮಾರ್ರವರಿಗೆ ಮತ್ತು ಉಸ್ತುವಾರಿ ಸಚಿವರಾಗಿದ್ದಂಥ ಎನ್ ಚಲುವರಾಯಸ್ವಾಮಿ ಅವರಿಗೆ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟು, ಇಲ್ಲ ಈಗಾಗಲೇ ಅಂಬೇಡ್ಕರ್ ಅಂತ ಹೆಸರಿಟ್ಟಿರುವಾಗ ಇನ್ನೊಂದು ಹೆಸರನ್ನ ಈಗ ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೇಳಿ ಅಂಬೇಡ್ಕರ್ ರಸ್ತೆಗೆ ಪರ್ಯಾಯ ಹೆಸರನ್ನ ಸೂಚಿಸಿದ್ರೆ ಅದು ಎರಡೂ ಮಹನೀಯರಿಗೆ ಮಾಡುವಂಥ ಅಪಮಾನ ಆಗುತ್ತೆ. ಹಂಗೆ ಮಾಡಬೇಡಿ, ಬೇರೆ ಪರ್ಯಾಯ ವ್ಯವಸ್ಥೆ ನೋಡ್ಕೊಳ್ಳಿ, ಬೇರೆ ಸರ್ಕಲ್ಗಳು, ಬೇರೆ ರಸ್ತೆ, ಬೇರೆ ಬಡಾವಣೆ, ಈ ಥರದ್ದು ಬೇರೆ ಥರದ್ದು ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಈಗ ಆಲೇ ಇಟ್ಟಿರೋ ಅಂಥ ಹೆಸರನ್ನ ಬದಲಾಯಿಸೋದಕ್ಕೆ ಯಾವ ಕಾನೂನಲ್ಲೂ ಅವಕಾಶಗಳಿಲ್ಲ. ಹಿಂಗಿರೋದ್ರಿಂದ ನೀವು ಇದನ್ನು ವ್ಯತಿರಿಕ್ತವಾದಂಥ ಪರಿಣಾಮ ಬೀರುವಂಥ ಕ್ರಮಕ್ಕೆ ಈಡಾಗಬಾರ್ದು, ಇದನ್ನು ಗಮನಿಸಿ ಅಂತ ಹೇಳಿ ನಾವೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು, ಆ ನಂತರ ಇದೆಲ್ಲ ಮಾಹಿತಿ ಗೊತ್ತಾದ ಮೇಲೆ ಮೊನ್ನೆ ನಡೆದಂಥ 15ರ ಸಾಮಾನ್ಯ ಸಭೆಯಲ್ಲಿ, ನಗರಸಭೆಯ ಸಭೆಯಲ್ಲಿ ಈಗ ಅಂಬೇಡ್ಕರ್ ರಸ್ತೆ ಅಂತ ಏನು ಮೊದಲೇ ಇಡಲಾಗಿತ್ತೋ ಅದನ್ನು ಬೆಸರಳ್ಳಿ ರಾಮಣ್ಣ ವೃತ್ತ ಈಗ ಅದನ್ನು ಹೆಸರಿಟ್ಟಿದ್ದಾರೆ. ಬೆಸರಳ್ಳಿ ರಾಮಣ್ಣ ವೃತ್ತದಿಂದ ಇಲ್ಲಿ ವಾಟರ್ ಟ್ಯಾಂಕ್ ಸರ್ಕಲ್ವರೆಗೆ, ಅಂಬೇಡ್ಕರ್ ಸರ್ಕಲ್ವರೆಗೆ ಅಂಬೇಡ್ಕರ್ ರಸ್ತೆ ಅಂತಲೂ, ಅಲ್ಲಿಂದ ದೇವಸ್ಥಾನದ ಹೆಸರು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗಿನ ರಸ್ತೆಯನ್ನು ಕೆಂಪೇಗೌಡ ರಸ್ತೆ ಅಂತ ಹೇಳಿ ಇಡಬೇಕು ಅಂತ ಹೇಳಿ ಕೊನೆಗೆ ಶಾಸಕರ ಮಧ್ಯಪ್ರವೇಶ ಮಾಡಿ ಈ ಥರ ಇಡೋಣ, ಇಬ್ಬರು ಮಹನೀಯರಿಗೂ ಗೌರವ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ್.
ಆ ಸಂದರ್ಭದಲ್ಲಿ ಇಡೀ ಸದಸ್ಯರೆಲ್ಲರೂ ಕೂಡ ಮೇಜು ಕುಟ್ಟಿ ಅದನ್ನು ಸ್ವಾಗತಿಸ್ತಾರೆ. ಆದರೆ ಒಂದಿಬ್ಬರು ಸದಸ್ಯರು ಬಹುಶಃ ಅವರಿಗೆ ಮಾಹಿತಿಯ ಕೊರತೆ ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಇಬ್ಬರು ಸದಸ್ಯರುಗಳು ಅದನ್ನು ವಿರೋಧ ಮಾಡ್ತಾರೆ. ಇಲ್ಲ, ಇದನ್ನು ಎರಡು ಭಾಗ ಮಾಡಿ, ಅಂಬೇಡ್ಕರ್ ರಸ್ತೆ ಅಂತ ಏನಿದೆ ಈಗ ಅದನ್ನು ಎರಡು ಭಾಗ ಮಾಡಿ ಒಂದು ಭಾಗಕ್ಕೆ ಇಟ್ಕೊಂಡು ಇನ್ನೊಂದು ಭಾಗಕ್ಕೆ ಕೆಂಪೇಗೌಡ ರಸ್ತೆಗೆ ಅಂತ ಹೇಳಿ ಇಡಿ ಅಂತ ಹೇಳ್ತಾರೆ. ಆದರೆ ಅದು ಸರಿ ಇಲ್ಲ, ಕಾನೂನುಬದ್ಧ ಅಲ್ಲ, ಅದು ತಪ್ಪಾಗುತ್ತೆ ಅಂತ ಹೇಳಿ ಮನವರಿಕೆ ಮಾಡಿಕೊಡ್ತಾರೆ. ಹಾಗಾಗಿ ಒಂದು ಬಹುಮತದ ತೀರ್ಮಾನ ಈಗ ಅಂಬೇಡ್ಕರ್ ರಸ್ತೆ ಆಗಬೇಕು, ಇಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗಿದೆ. ಆ ತೀರ್ಮಾನದ ಪ್ರಕಾರ ಇನ್ನೂ ಒಂದಷ್ಟು ಬಾಕಿ ಇವೆಲ್ಲ ಇದ್ದಾವೆ, ನಡಾವಳಿಗಳು ನಡಿಬೇಕಾಗಿದೆ. ಅದನ್ನು ತಕರಾರು ಅರ್ಜಿಗಳನ್ನು ಕೇಳಬೇಕಾಗ್ತದೆ. ಸಾರ್ವಜನಿಕರು ಅದು ಪೊಲೀಸ್ ಠಾಣೆಗೆ ಬರಬೇಕು, ಪೊಲೀಸ್ ಠಾಣೆಗೆ ಯಾರಾದರೂ ಇದ್ದರೆ ಅದರ ಬಗ್ಗೆ ತಕರಾರುಗಳಿದ್ದರೆ ಸಲ್ಲಿಸಬೇಕಾಗುತ್ತೆ. ಅದೆಲ್ಲ ಆದಮೇಲೆ ನಗರಾಭಿವೃದ್ಧಿ ಇಲಾಖೆಗೆ ಹೋಗ್ತದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ತೀರ್ಮಾನ ಆದಮೇಲೆ ಅದನ್ನು ಈ ಥರದ್ದು ಮಾಡಬೇಕು ಅಂತ ಇದೆ. ಹಾಗಾಗಿ ಈಗ ಎರಡೂ ಮಹನೀಯರ ಹೆಸರುಗಳನ್ನು ಅಲ್ಲಿ ಕಳಿಸೋದು ಅಂತಕ್ಕಂಥ ಒಂದು ನಿರ್ಣಯ ಆಗಿದೆ. ಅದಕ್ಕಾಗಿ ಅಲ್ಲಿ ಈಗ ಇರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಗರಸಭೆಯ ಸದಸ್ಯರುಗಳು ಎಲ್ರಿಗೂ ಕೂಡ ಈ ಥರದ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಮಾನ ಕೊಟ್ಟು ತೀರ್ಮಾನವನ್ನು ಮಾಡಿ ಏನು ಒಂದು ವಾತಾವರಣ ಕಲುಷಿತಗೊಳ್ಳದ ಹಾಗೆ ನೋಡಿಕೊಂಡಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಇದಕ್ಕೆ ಭಾಳ ಮುಖ್ಯ ಕಾರಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥವರ ಮಧ್ಯಪ್ರವೇಶ ಮಾಡಿದ್ದು, ಜೊತೆಗೆ ಗಣಿಗಾರವಿಯವರೇ ಅದನ್ನು ಇದಾಗಿ ತೆಗೆದುಕೊಂಡು ಇಲ್ಲ ಅದನ್ನು ಏನಾದರೂ ಮಾಡಿ ಸಮನಗೊಳಿಸಬೇಕು, ಸರಿ ಮಾಡಬೇಕು ಅಂತ ಹೇಳಿ ಅವರು ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಎಲ್ಲರ ಇದನ್ನು ಮನವೊಲಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ಹಂಗಾಗಿ ಇಡೀ ದಲಿತ ಸಮುದಾಯದ ಪರವಾಗಿ ನಾವು ಎಲ್ಲರಿಗೂ ಒಂದು ಕೃತಜ್ಞತೆಯನ್ನು, ಒಂದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನಿವೃತ್ತ ನೌಕರರ ಸಂಘದ ಗುರುಮೂರ್ತಿ, ನಗರಸಭೆ ಸದಸ್ಯರಾದ MC Shivaprakash, MN Sridhar, Geetha Kumaraswamy, Shashikala Prakash, T Harish Kumar, ಜೆಡಿಎಸ್ನ ML Tulasidhar, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯ MV Krishna ಉಪಸ್ಥಿತರಿದ್ದರು.